ಕೆಂಪೇಗೌಡರವರ ಈ ವ್ಯವಸ್ಥೆ ನಿಯಂತ್ರಣ ಮಾಡ್ತಕ್ಕಂತಹ ಜನ ರಾಜಕೀಯ ನಾಯಕರುಗಳನ್ನು ನಾವು ಬಿಡಬೇಕೆ? ರೈತನ ಮಗ ಪೀಡಿಯಾಟ್ರಿಷಿಯನ್ ಆಗೋದು ಬೇಡವೇ? ನಾಡಪ್ರಭು ಕೆಂಪೇಗೌಡರವರ ಬಗ್ಗೆ ಅಚ್ಚ ಕನ್ನಡದಲ್ಲಿ ಇಡೀ ಕೆಂಪೇಗೌಡರ ಬಗ್ಗೆ ಬಹಳ ಸವಿಸ್ತಾರವಾಗಿ ಅವರ ಚಕ್ರಾಧಿಪತ್ಯದ ಆಡಳಿತವನ್ನ ಬಿಚ್ಚಿ ಬಿಚ್ಚಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಗುರುತನ್ನು ನೀವು ಪಟ್ಟಿ ಅವರಿಗೆ ಹಚ್ಚಬೇಡಿ, ಅದನ್ನು ನಾನು ಬಹಳಷ್ಟು ಪುಷ್ಟೀಕರಿಸುತ್ತೇನೆ. ಇಲ್ಲಿ 74% ಜನ 127 ಕೋಟಿ 75 ಲಕ್ಷ ಜನರಲ್ಲಿ ಕೃಷಿ ಆಧಾರದ ಮೇಲಿರ್ತಕ್ಕಂಥ ಗ್ರಾಮಾಂತರ ಪ್ರದೇಶದ ಮಹೋನ್ನತ ಭಾರತ ದೇಶದಲ್ಲಿ ನಾಡಪ್ರಭು ಅಂದಿನ ಶತಮಾನ 15ನೇ ಶತಮಾನದಲ್ಲಿ ಬೆಂಗಳೂರು ನಗರವನ್ನ ನಿರ್ಮಾಣ ಮಾಡುವಾಗ ಇನ್ನೊಬ್ಬ ಭಾಷಣಕಾರ ಹೇಳ್ತಿದ್ದರು, ಇಡೀ ಭಾರತ ದೇಶದಲ್ಲಿ 3 ಲಕ್ಷ ಜನ ಮಹಾರಾಷ್ಟ್ರದಲ್ಲಿ, ಒರಿಸ್ಸಾದಲ್ಲಿ, ಛತ್ತೀಸ್ಗಢನಲ್ಲಿ, ಮಧ್ಯಪ್ರದೇಶ ಭೋಪಾಲ್ನಲ್ಲಿ ಜನರು ಸಾಲವನ್ನು ಮಾಡಿ ಮರ್ಯಾದೆಯಿಂದ ಅವರ ಮರ್ಯಾದವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಲವನ್ನು ಮರುಪಾವತಿ ಮಾಡೋದಕ್ಕೆ ಸಾಧ್ಯ ಆಗದೆ ಇರುವಾಗ ಕಾರಣ ನೀವು ಬೆಳೀತಕ್ಕಂಥ ಟೊಮೊಟೊಗೆ, ನೀವು ಬೆಳೀತಕ್ಕಂಥ ಈರುಳ್ಳಿಗೆ, ನೀವು ಬೆಳೀತಕ್ಕಂಥ ರೇಷ್ಮೆಗೆ ಮಾರ್ಕೆಟ್ಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇವತ್ತಿನವರೆಗೂ ಈ ದೇಶದಲ್ಲಿ ಇಲ್ಲ ಅಂತ ಹೇಳಿದ್ರೆ ಇವರು ನಾಡಪ್ರಭು ಕೆಂಪೇಗೌಡರಿಂದ ಏನು ಕಲ್ತಿದ್ದಾರೆ, ಏನು ಆಡಳಿತ ಮಾಡಿದ್ದಾರೆ ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ವಿಚಾರ. ನಾಡಪ್ರಭು ಕೆಂಪೇಗೌಡರವರ ರಾಜಕೀಯ ಮುತ್ಸದ್ದಿತವನ್ನ ಇಂದಿನ ರಾಜಕಾರಣಿಗಳೆಲ್ಲರೂ ಕೂಡ ತಿಳಿಯಬೇಕಾಗಿದೆ. ಸುಗಮವಾದ ಸುಭಿಕ್ಷವಾದ ಆಡಳಿತವನ್ನ ಸಮಸ್ತ ಜನರಿಗೆ ಸ್ವತಂತ್ರ ಭಾರತ ದೇಶದಲ್ಲಿ ಸಮಾಜದ ಕಲ್ಯಾಣಕ್ಕಾಗಿ ಸಮಾಜದ ಕಲ್ಯಾಣವನ್ನು ನಿರ್ಮಾಣ ಮಾಡಬೇಕಾದ್ರೆ ಕೆಂಪೇಗೌಡರವರ ರಾಜಕೀಯ ಮುತ್ಸದ್ದಿತವನ್ನ ಅವರು ಕಲಿಬೇಕಾಗಿದೆ. ಈ ಮಾತನ್ನ ಬಹಳ ಗಟ್ಟಿಯಾಗಿ ನಾನು ಹೇಳ್ತಾ ಇದ್ದೀನಿ, ಇವತ್ತು 70 ವರ್ಷಗಳ ಆಡಳಿತದಲ್ಲಿ ಇಡೀ ಭಾರತ ದೇಶದಲ್ಲಿ ಕೃಷಿ ಆಧಾರದ ಮೇಲೆ ಇರ್ತಕ್ಕಂತಹ ರಾಷ್ಟ್ರ, ಗ್ರಾಮೀಣ ಪ್ರದೇಶದಲ್ಲಿ ಬರತಕ್ಕಂತಹ ಕೃಷಿಕರು, ಅದು ಒಕ್ಕಲಿಗ ಜಾತಿ ಆಗಿರ್ಬೋದು, ಬೇರೆ ಬೇರೆ ಜಾತಿ ಇರ್ಬೋದು, ಸ್ವಾಮೀಜಿಗಳು ಮತ್ತು ಬೇರೆ ಬೇರೆ ಭಾಷಣಕಾರರು ಬಹಳ ಸೂಕ್ತವಾಗಿ ವಿಷಯವನ್ನು ಮಂಡಿಸಿದ್ದಾರೆ. ಏನಂತ, ನಾಡಪ್ರಭು ಕೆಂಪೇಗೌಡರವರು ಒಂದು ಜಾತಿಗೆ ಸೇರಿರ್ತಕ್ಕಂಥವರಲ್ಲ. ಅದೇ ರೀತಿ ಬಸವಣ್ಣನವರಾಗಲಿ, ಕನಕನಾಗಲಿ.
ಉತ್ಸವನ ಆಚರಿಸುವಾಗ ಅವರು ಏನು ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡಿದ್ರು ಅದನ್ನು ನೀವು ಕೂಡ ಮೈಗೂಡಿಸ್ಕೊಂಡು ಧರ್ಮ, ನೀತಿ, ಸತ್ಯ ಎಲ್ಲವನ್ನು ನಿಮ್ಮಲ್ಲೂ ಮೈಗೂಡಿಸ್ಕೊಂಡು ಸ್ಥಿತಿವಂತರಾಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಮನದಾಳದ ಇಚ್ಛೆ. ನೋಡಿ, ಕೆಂಪೇಗೌಡರು ಯಾವ ಜಾತಿ ಭೇದ ಇರಲಿಲ್ಲ, ಯಾವ ಪಕ್ಷ ಭೇದ ಇರಲಿಲ್ಲ, ಧರ್ಮ ಭೇದ ಇರಲಿಲ್ಲ. ಎಲ್ಲರಿಗೂ ಕೂಡ ಆ ಧರ್ಮಪ್ರಭು ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಗರದಲ್ಲಿ ಎಲ್ಲ ಜನಾಂಗದವರಿಗೆ ಪೇಟೆಯನ್ನು ಮಾಡಿ ಎಲ್ಲರೂ ಸಂತೋಷವಾಗಿ ಜೀವನ ಮಾಡಲಿ ಅಂತಕ್ಕಂಥ ಉದ್ದೇಶದಿಂದ ಅವರು ಮಾಡ್ತಾಯಿದ್ರು. ಆದ್ದರಿಂದ ನೀವು ಕೂಡ ಅವರನ್ನು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು, ಅವ್ರನ್ನ ಅವಲಂಬಿಸ್ತಾ ಇರ್ತಕ್ಕಂಥದ್ದು, ಅವ್ರ ಹಿಂದೆ ಹಿಂಬಾಲಿಸ್ತಾ ಇರ್ತಕ್ಕಂಥ ನೀವೆಲ್ಲರೂ ಕೂಡ ಅವರಂತೆ ನೀವು ಕೂಡ ಸಜ್ಜನರಾಗಬೇಕು. ಮತ್ತೆ ಈ ಸ್ಥಿತಿವಂತರಾಗಬೇಕು. ಆ ಕೆಂಪೇಗೌಡರು ನಿಮ್ಗೆ ಏನೇನು ದಾರಿ, ಏನೇನು ತಳಪಾಯ ಹಾಕಿಕೊಟ್ಟಿದ್ದಾರೆ ಅದನ್ನೆಲ್ಲವನ್ನೂ ಕೂಡ ನೀವು ಆಚರಣೆಯಲ್ಲಿ ತಂದು ಆಚರಿಸ್ಬೇಕು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ, ಗುಟ್ಟು ಕಾಣಿಸೆ.